ಮರದ ಕೆಳಗೆ ಕಟ್ಟೆಯ ಮೇಲೆ ಗುರುಗಳು ಕುಳಿತಿದ್ದರು. ಅಲ್ಲಿಗೆ ಒಬ್ಬ ಶಿಷ್ಯ ಬಂದ. ಗುರುಗಳಿಗೆ ನಮಸ್ಕಾರ ಮಾಡಿದ. ಗುರುಗಳು ಕಣ್ಣು ತೆರೆದು ನೋಡಿದಾಗ, ಗುರುಗಳೇ, ನಾನು ಜೀವನದಲ್ಲಿ ಬಹಳ ಬವಣೆ ಪಟ್ಟಿದ್ದೇನೆ, ನನಗೆ ಯಶಸ್ಸಿನ ದಾರಿ ಯಾವುದು ದಯವಿಟ್ಟು ತಿಳಿಸಿ ಎಂದು ಕೇಳಿದ. ಒಂದು ಕ್ಷಣ ಧ್ಯಾನಿಸಿ ಗುರುಗಳು ತಮ್ಮ ತೋರು ಬೆರಳನ್ನು ತಮ್ಮ ಬಲಗಡೆಯ ದಾರಿಯತ್ತ ತೋರಿಸಿದರು. ಆದರೆ ಮಾತನಾಡಲಿಲ್ಲ. ಶಿಷ್ಯನಿಗೆ ಅಷ್ಟು ಸಾಕಾಯಿತು. ಅವರು ತೋರಿದ ದಾರಿಯಲ್ಲೇ ಹೊರಟ. 8 ದಿನಗಳ ನಂತರ ಮರಳಿ ಅಲ್ಲಿಗೆ ಬಂದ. ಆತನ ಮುಖ ಕಳೆಗುಂದಿತ್ತು, ದುಃಖದಲ್ಲಿದ್ದಂತೆ ಕಂಡ. ಬಂದವನೇ ಗುರುಗಳ ಪಾದದ ಮೇಲೆ ಬಿದ್ದು, ಗುರುಗಳೇ, ತಾವು ತೋರಿದ ದಾರಿಯಲ್ಲೇ ಹೋದೆ, ಆದರೆ ನನಗೆ ದೊರೆತದ್ದು ಕೇವಲ ಟೀಕೆ, ಅಪಹಾಸ್ಯ, ನೋವು. ನನಗೆ ಯಾರಿಂದಲೂ ಯಾವ ಸಹಕಾರವೂ ದೊರೆಯಲಿಲ್ಲ. ದಯವಿಟ್ಟು ಮತ್ತಾವುದೋ ಯಶಸ್ಸಿನ ದಾರಿಯನ್ನು ತೋರಿ ಗುರುವೇ ಎಂದು ಒರಲಿ ಕೇಳಿಕೊಂಡ. ಗುರುಗಳು ಮತ್ತೆ ಒಂದು ಕ್ಷಣ ಕಣ್ಣು ಮುಚ್ಚಿ ಧ್ಯಾನಿಸಿ ಮತ್ತದೇ ರಸ್ತೆಯ ಕಡೆಗೆ ಬೆರಳು ತೋರಿಸಿದರು. ಆ ಮನುಷ್ಯ ಆಶಾವಾದಿ ಮತ್ತು ಗುರುಗಳ ಮೇಲೆ ಅಪಾರ ಗೌರವವಿದ್ದವನು. ಮೇಲೆದ್ದು ಅದೇ ದಾರಿಯಲ್ಲಿ ಮತ್ತೆ ನಡೆದ. ಈ ಬಾರಿ 15 ದಿನಗಳ ನಂತರ ಮರಳಿ ಬಂದು ಗುರುಗಳ ಕಾಲ ಬಳಿಯಲ್ಲೇ ಕುಸಿದ. ಒಂದೆರಡು ಗಳಿಗೆಗಳ ಬಳಿಕ ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಗುರುಗಳು ಅವನ ತಲೆ ನೇವರಿಸಿ ಸ್ವಾಂತನ ನೀಡಿದರು. ಆತ ಬಿಕ್ಕುತ್ತಾ ಹೇಳಿದ, ಗುರುಗಳೇ, ಈ ಬಾರಿಯೂ ಯಶಸ್ಸು ದೊರೆಯಲಿಲ್ಲ. ಹೋದ ಸಲದಂತೆ ಈ ಬಾರಿಯೂ ನನಗೆ ಟೀಕೆ ನಿಂದನೆಗಳು ಬಂದವು. ಆದರೂ ತಮ್ಮ ಮಾತಿನಲ್ಲಿ ನಂಬಿಕೆಯನ್ನಿಟ್ಟು ಮುಂದೆ ನಡೆದೆ. ಇನ್ನಷ್ಟು ತೊಂದರೆಗಳು ಬಂದವೇ ವಿನಃ ಯಶಸ್ಸು ದೊರಕಲಿಲ್ಲ. ಎಲ್ಲರಿಂದ ದೂಷಿಸಿಕೊಂಡು ಮರಳಿ ಬಂದೆ. ಈಗಲಾದರೂ ನನಗೆ ಸರಿಯಾದ ದಾರಿ ತೋರಿ ಕರುಣಿಸಿ. ಮತ್ತೆ ಗುರುಗಳು ಧ್ಯಾನಿಸಿ ಹಿಂದೆ ತೋರಿದ ದಾರಿಯತ್ತಲೇ ಬೆರಳು ಚಾಚಿದರು. ಶಿಷ್ಯನಿಗೆ ಸಂಕಟ ಕೋಪ ತಡೆಯಲಾಗಲಿಲ್ಲ. ಯಾಕೆ ಗುರುಗಳೇ, ಮೌನದಿಂದ ನನಗೆ ಪದೇ ಪದೇ ಸೋಲಿನ ದಾರಿಯನ್ನೇ ತೋರಿಸುತ್ತಿದ್ದೀರಿ? ತಾವು ದಯವಿಟ್ಟು ಮಾತನಾಡಿ ನನಗೆ ಸರಿಯಾದ ಮಾರ್ಗದರ್ಶನ ಮಾಡಿ ಎಂದು ಗೋಗರೆದ. ಆಗ ಗುರುಗಳು ಬಾಯಿ ತೆರೆದರು. ನೋಡಪ್ಪ, ನಾನು ನಿನಗೆ ತೋರಿದ್ದು ಸರಿಯಾದ ದಾರಿ, ಯಶಸ್ಸಿನ ದಾರಿ. ನೀನೀಗ ನಡೆದು ಮರಳಿ ಬಂದಿದ್ದೀಯಲ್ಲ, ಏನೇನನ್ನೂ ಅನುಭವಿಸಿ ಅದರ ಮುಂದೆಯೇ ಯಶಸ್ಸಿದೆ ಎಂದರವರು. ನನಗೆ ಅರ್ಥವಾಗಲಿಲ್ಲ ಗುರುಗಳೇ ಎಂದ ಶಿಷ್ಯ. ಯಶಸ್ಸಿನ ದಾರಿ ಎಂದು ಸುಗಮವಲ್ಲ. ಮೊದಲು ನಿನಗೆ ಜನರಿಂದ ನಿರಾಕರಣೆ ಬರುತ್ತದೆ. ಛೇ, ಇದನ್ನು ಮಾಡಬೇಡ, ಅದು ಆಗುವುದೇ ಇಲ್ಲ ಎಂದು ಜನ ಹೇಳುತ್ತಾರೆ. ನೀನು ದೃಢ ನಿಶ್ಚಯದಿಂದ ಮುಂದೆ ನಡೆದೆಯೋ ಆಗಲೂ ಜನ ನಿನ್ನ ಬಗ್ಗೆ ಟೀಕೆ ಮಾಡುತ್ತಾರೆ, ಅಪಹಾಸ್ಯ ಮಾಡುತ್ತಾರೆ. ಬಂದ ಮಹಾತ್ಮ ಈತ ಪ್ರಪಂಚವನ್ನೇ ಉದ್ಧಾರ ಮಾಡುತ್ತಾನೆ ಎಂದು ಹೀಗೆಳೆಯುತ್ತಾರೆ. ನಿನಗೆ ಆದದ್ದು ಅದೇ. ಆದರೆ ಅದನ್ನು ಮೀರಿ ಮುಂದೆ ನಡೆದಾಗ ಮಾತ್ರ ನೀನು ಕಲ್ಪನೆ ಮಾಡದಷ್ಟು ಯಶಸ್ಸು ದೊರಕುತ್ತದೆ. ಯಾರು ಮೊದಲಿನ 2 ಹಂತಗಳಲ್ಲಿ ನಿರಾಶರಾಗಿ ಮರಳುತ್ತಾರೋ ಅವರಿಗೆ ಯಶಸ್ಸು ದಕ್ಕುವುದಿಲ್ಲ. ಏಳು ಮೇಲೆ ಅದೇ ದಾರಿಯಲ್ಲಿ ನಡೆದು ಯಶಸ್ಸು ಪಡೆ ಎಂದರು ಗುರುಗಳು. ನೋಡಿ, ಸ್ವಾಮಿ ವಿವೇಕಾನಂದರು ಕೂಡ ಹೇಳಿದ್ದು ಅದೇ. ಯಶಸ್ಸಿನ ದಾರಿಯಲ್ಲಿ ಮೊದಲು ಸಿಗುವುದು ತಿರಸ್ಕಾರ, ನಿರಾಕರಣೆ, ನಂತರ ಟೀಕೆ, ಅಪಹಾಸ್ಯಗಳು ಬರುತ್ತವೆ. ಅವುಗಳನ್ನು ದಾಟಿದಾಗ ಮಾತ್ರ ನಮ್ಮ ಕಲ್ಪನೆಗೆ ನಿಲುಕದಷ್ಟು ಯಶಸ್ಸು ಬಂದು ಬೀಳುತ್ತದೆ. ಅದಕ್ಕೆ ತಾಳ್ಮೆ ಬೇಕು, ಹಠ ಬೇಕು, ಎದೆ ಗಟ್ಟಿಯಾಗಿರಬೇಕು, ಗೆಲ್ಲುವಂತಹ ಸಾಹಸ ಬೇಕು.